ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರ ಕಥೆಯನ್ನು ಮುಂದುವರಿಸೋಣ. ಗೋಮಾಂತಕ ಪರ್ವತದಲ್ಲಿ ಜರಾಸಂಧನನ್ನು ಸೋಲಿಸ್ಬಿಟ್ಟು ಅಲ್ಲಿಂದ ಕರವೀರಪುರಕ್ಕೆ ಬಂದು ಅಲ್ಲಿಂದ ಶೃಗಾಲವನನ್ನು ಸೋಲಿಸಿ ಅಲ್ಲಿಂದ ಕೃಷ್ಣ ಮತ್ತು ಮಧುರೆಗೆ ಹಿಂದಿರುಗ್ತಾನೆ. ಅವನು ಬರೋದನ್ನೇ ಕಾಯ್ತಾ ಇದ್ದ ಜನ ಎಲ್ಲ ಅವನನ್ನು ತುಂಬ ಸಂತೋಷದಿಂದ ಸ್ವಾಗತ ಮಾಡ್ತಾರೆ. ಅವನು ಕೂಡ ಮುಂದೆ ಯಾವಾಗಾದರೂ ಜರಾಸಂಧನಿಂದ ಅಪಾಯ ಆಗಬಹುದು ಅಂಥೇಳಿ ಆ ನಗರದ ರಕ್ಷಣೆ ಕಡೆ ಗಮನ ಕೊಡ್ತಾನೆ. ಅಲ್ಲಿವರೆಗೂ ಅವನಿಗೋಸ್ಕರ ಕಾಯ್ತಿದ್ದ ಜನ ಎಲ್ಲ ಅವನು ಎಲ್ಲಿ ಹೋದರೆ ಅಲ್ಲಿ ಬರ್ತಾ ಇರ್ತಾರೆ. ಅವನು ಸ್ನಾನಕ್ಕೆ ಹೋದರೆ ಸ್ನಾನಘಟ್ಟದ ಹತ್ರ ಜನ ಕಾಯ್ತಿರ್ತಾರೆ, ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನದ ಬಳಿ ಜನ ಸೇರ್ತಾ ಇರ್ತಾರೆ. ಮತ್ತು ಕುಸ್ತಿ ಮಾಡೋ ವೇಳೆಗೆ ಆಯುಧಗಳನ್ನು ಉಪಯೋಗಿಸಿ ಅಲ್ಲಿದ್ದ ತರುಣರೆಲ್ಲರಿಗೂ ತರಬೇತಿ ಕೊಡೋಕ್ಕೆ ಅಂತ ಹೋದಾಗ ಅಲ್ಲೂ ಕೂಡ ಜನರು ಅಶ್ವಶಾಲೆಗಾಗಲಿ ಗೋಶಾಲೆಗೆ ಅಥವಾ ಗರಡಿ ಮನೆಗಳಿಗೆ ನುಗ್ಗುತ್ತಾ ಇರ್ತಾರೆ, ಚಡಪಡಿಸ್ತಿರ್ತಾರೆ ಅವನನ್ನು ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು. ಬರೀ ಜನ ಅಷ್ಟೇ ಅಲ್ಲ, ತುಂಟ ಕುದುರೆಗಳು, ಹಸುಗಳು, ಎತ್ತುಗಳು ಇವು ಕೂಡ ಕೃಷ್ಣನ ಕೈ ಸೋಕಿದ ತಕ್ಷಣ ಅವನ ಕೈಯಿಂದ ಅವನು ಕೊಟ್ಟಿದ್ದನ್ನು ತಿಂದ್ಕೊಂಡು ಸಾಕಿದ ಬೆಕ್ಕಿನ ಮರಿಗಳ ಹಾಗೆ ಪಳಗಿ ಹೋಗ್ತಾ ಇದ್ವು. ಈ ಪವಾಡವನ್ನೆಲ್ಲ ಎಲ್ಲ ಯಾದವ ತರುಣರು ತುಂಬ ಬೆರಗಾಗಿ ನೋಡ್ತಾ ಇದ್ದರು. ಈಗ ಕೃಷ್ಣ ರಥವನ್ನು ನಡೆಸ್ತಾನೆ ಅಂದರೆ ಅದನ್ನು ನೋಡಲಿಕ್ಕೆ ಅಂತ ಹೇಳಿಬಿಟ್ಟು ಅಲ್ಲಿಯ ಆವರಣದಲ್ಲೆಲ್ಲ ಜನಸಂದಣಿ ಹೇಳೋಕ್ಕಾಗದೇ ಇರೋಷ್ಟು ತುಂಬಿರ್ತಿತ್ತು. ಇದೆಲ್ಲ ಬೃಹದನಿಗೆ ತುಂಬ ಅಸಹನೀಯವಾಗಿತ್ತು. ಅವನು ಎಂದೂ ಇಲ್ಲದಷ್ಟು ಮತ್ತೆ ಮೌನದಲ್ಲಿ ಮುಳುಗಿ ಹೋದ. ಅವನ ಗುರು ಮತ್ತು ಗೆಳೆಯ ಆಗಿದ್ದಂತಹ ವೃಷ್ಣಿಗಳ ನಾಯಕನಾದ ಸಾತ್ಯಕಿಗೆ ಮೊದಲಿನಷ್ಟು ಆತ್ಮವಿಶ್ವಾಸ ಇರಲಿಲ್ಲ ಅವನ ಮಾತಿನಲ್ಲಿ. ಅವನ ತರುಣ ಮಿತ್ರರಿಗೂ ಕೂಡ ಹುಮ್ಮಸ್ಸಿರಲಿಲ್ಲ. ಕೃಷ್ಣ ಯಾವುದನ್ನು ಒಪ್ಪೋದಿಲ್ಲ ಅನ್ನೋದವ್ರಿಗೆ ಸಹಜವಾಗಿ ಗೊತ್ತಿತ್ತು. ಅವನ ಇಷ್ಟಕ್ಕೆ ಸರಿಯಾಗಿ ತಾವು ನಡಿಬೇಕಲ್ಲ ಅನ್ನೋ ಭಾವನೆಯೇ ಅವ್ರಿಗೆ ಬಹಳ ಎದೆ ಮೇಲೆ ಭಾರವಾಗಿ ಕೂತ್ಕೊಳ್ತಾ ಇತ್ತು. ಆದರೆ ವಿಧಿನೇ ಇಲ್ಲ, ಅವನು ಹೇಳಿದಂಗೆ ಎಲ್ಲರೂ ಕೇಳ್ತಾ ಇದ್ದರು. ಹಾಗಾಗಿ ಇವರು ಕೂಡ ಕೃಷ್ಣನ ಮಾತನ್ನು ಕೇಳಲೇಬೇಕಾಗಿ ಬಂತು. ಯುವರಾಜ ಪಟ್ಟ ತನಗೆ ಸಿಕ್ಕತ್ತೆ ಅಂತೇಳಿ ಬೃಹದ ನಿರೀಕ್ಷೆ ಮಾಡಿದ್ದ. ಇನ್ನು ಅದು ಸಾಧ್ಯ ಇಲ್ಲ. ಏಕೆಂದರೆ ಕೃಷ್ಣ ಹಿಂತಿರುಗಿದ್ದಾನೆ. ಅವನು ಯಾರ ಹೆಸರು ಹೇಳ್ತಾನೋ ಅಥವಾ ತಾನೇ ನಾಯಕ ಆಗ್ತಾನೋ ಏನೂ ಗೊತ್ತಿಲ್ಲ. ಈ ಬೃಹದ ಏನನ್ಕೊಂಡಿದ್ದ, ತಾನು ಯುವರಾಜ ಆಗ್ತಾನೆ, ಆಮೇಲೆ ಜರಾಸಂಧನ ಸಾಮಂತನ ಆಗಬಹುದು ಅಂಥೇಳಿ ಯೋಚನೆ ಮಾಡಿದ್ದ. ಈಗ ನೋಡಿದ್ರೆ ಈ ಇಡೀ ಮಧುರೆನೇ ಕೃಷ್ಣನ ಗೆಲುವಿನಿಂದ ಚಕ್ರವರ್ತಿ ಹೆಸರು ಕೇಳಿದ್ರೇ ಎಲ್ಲರೂ ಕೇಕೆ ಹಾಕಿ ನಗ್ತಾ ಇರ್ತಾರೆ. ಆಗ ಬೃಹದನಿಗೆ ಒಂದು ರೀತಿಯ ಭಯ ಆವರಿಸೋಕ್ಕೆ ಶುರುವಾಗುತ್ತೆ. ಏಕೆಂದರೆ ಈ ಕೃಷ್ಣ ಇದ್ದಿದ್ದ ಜಾಗವನ್ನು ಜರಾಸಂಧನಿಗೆ ಹೇಳಿದ್ದು ತಾನೇ ಅಂತ ಯಾರಿಗಾದ್ರೂ ಗೊತ್ತಾಗ್ಬಿಟ್ರೆ ಜನ ತಮ್ಮನ್ನು ಸುಮ್ಮನೆ ಇರೋಕ್ಕೆ ಬಿಡೋದಿಲ್ಲ, ಹೊಡೆದು ಸಾಯಿಸೇ ಬಿಡ್ಬೋದು ಅನ್ನೋ ಒಂದು ಭಯ ಬೃಹದನಿಗೆ ಕಾಡಲಿಕ್ಕೆ ಶುರುವಾಗತ್ತೆ.
ಈ ಕಡೆ ಬೃಹದನ ತಾಯಿ ಕಂಸೆ ಕೂಡ ಹೊಟ್ಟೆ ಉರಿಯ ಬೆಂಕಿಯಿಂದ ಸುಡ್ತಾ ಇರ್ತಾಳೆ. ಬೃಹದನನ್ನು ಯುವರಾಜ ಪಟ್ಟಕ್ಕೆ ಕೂಡಿಸೋ ಮಾತು ಕೂಡ ಹಿಂದೆ ಹೋಗುತ್ತೆ. ಮಧುರೆಯನ್ನು ಬಲಿಷ್ಠವಾಗಿ ಮಾಡಬೇಕು ಅನ್ನೋ ಉತ್ಸಾಹದಲ್ಲಿ ಈ ಆಕಸ್ಮಿಕ ನೋಟದಲ್ಲಿ ಅಂತಹ ಮಾತು ಅಸಂಬದ್ಧವಾಗಿ ಕಾಣಿಸ್ತಾ ಇರುತ್ತೆ ಎಲ್ಲರಿಗೂ. ಆಮೇಲೆ ಅವಳಿಗೆ ಒಂದು ಪಾಪಕೃತ್ಯದ ಕನಸು ಆಕಸ್ಮಿಕ ಅನಿಸುತ್ತೆ, ಬಹುಶಃ ಅವಳ ಊಹೆಯಲ್ಲಿ ಸುಳಿದು ಹೋಗುತ್ತೆ. ಈ ಹೊಸ ಪರಿಸ್ಥಿತಿಗೆ ಮೊದಲು ಹೊಂದ್ಕೊಂಡವನು ಸಾತ್ಯಕಿ. ಅವನೇನು ಮಾಡ್ತಾನೆ, ಗೆಳೆಯರ ಗುಂಪನ್ನೆಲ್ಲ ಕಟ್ತಾನೆ. ಹೊಸ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂದರೆ ಕೃಷ್ಣ ಹೇಳಿದ ಹಾಗೆ ಕೇಳಬೇಕು, ಮತ್ತು ಮೊದಲಿನ ಸ್ಥಾನ ಗಳಿಸೋಕ್ಕೆ ಹೊಂಚು ಹಾಕ್ತಿರಬೇಕು ಅಂತೇಳ್ಬಿಟ್ಟು ಅವನು ಯೋಚನೆ ಮಾಡ್ತಾನೆ. ಅವನ ಬುದ್ಧಿವಾದ ಕೇಳಿ ಬೃಹದ ಕೂಡ ಮಲ್ಲವಿದ್ಯೆ, ಧನುರ್ವಿದ್ಯೆ, ರಥವಿದ್ಯೆಯನ್ನು ಕೂಡ ಬಹಳ ಕಷ್ಟಪಟ್ಟು ಕಲಿಯೋಕ್ಕೆ ಶುರು ಮಾಡಿಕೊಳ್ತಾನೆ. ಈ ಕಡೆ ಹೆಣ್ಮಕ್ಳಿದ್ದಂತಹ ಅರಮನೆಯಲ್ಲಿ ಹೊಸ ಪರಿಸ್ಥಿತಿಗೆ ಹೊಂದ್ಕೊಳ್ಳೋದು ಶೈಬ್ಯಗೆ ಬಹಳ ಕಷ್ಟ ಆಗುತ್ತೆ. ಯಾವಾಗಲೂ ತನ್ನ ದೊಡ್ಡಪ್ಪನ ಮರಣವನ್ನು ಸದಾ ಚಿಂತಿಸ್ಕೊಂಡು ಕೂತ್ಕೊತಾ ಇರ್ತಾಳೆ. ದೇವಕಿ ಮತ್ತು ತ್ರಿವಕ್ರಿಯರು ಅವಳನ್ನು ಸಾಧಾರಣವಾಗಿ ಸಹಜ ರೀತಿಗೆ ಬರೋಕ್ಕೆ ಅಂತ ಎಷ್ಟೋ ಪ್ರಯತ್ನಗಳು ಮಾಡ್ತಾರೆ. ಆದರೆ ಅದನ್ನೆಲ್ಲ ಅವಳು ವಿಫಲಗೊಳಿಸ್ತಾಳೆ. ಅವಳು ಆಸಕ್ತಿ ತೋರಿಸ್ತಿದ್ದಿದ್ದು ಒಂದೇ ವಿಷಯ ಅಂದರೆ ದೇವಕಿ ದಿನ ಮಾಡ್ತಿದ್ದಂತಹ ಬಾಲಕೃಷ್ಣನ ಪೂಜೆ. ಅದರಲ್ಲಿ ಮಾತ್ರ ತುಂಬ ಆಸಕ್ತಿಯಿಂದ ಭಾಗವಹಿಸ್ತಾ ಇರ್ತಾಳೆ. ಏಕೆಂದರೆ ಹಿಂದೆ ಆ ಕಾಲದಲ್ಲಿ ತನ್ನ ದೊಡ್ಡಪ್ಪನಿಗೆ ತಾನು ಪೂಜೆ ಮಾಡ್ತಿದ್ಲಲ್ಲ, ಆ ಪೂಜೆಯನ್ನೇ ಇದು ಕೂಡ ಹೋಲ್ತಾ ಇತ್ತು. ಹಾಗಾಗಿ ಅವಳಿಗೆ ಆ ಪೂಜೆಗಳು ತನ್ನ ದೊಡ್ಡಪ್ಪನ ನೆನಪನ್ನು ತರ್ತಾ ಇರುತ್ತೆ, ಹಿಂದೆಯೇ ವ್ಯಥೆಗೂ ಕೂಡ ಕಾರಣವಾಗ್ತಾ ಇರುತ್ತೆ. ಅವಳ ನಾಲಿಗೆ ಮಾತ್ರ ಎಂದಿನ ಹಾಗೆ ತುಂಬ ತೀಕ್ಷ್ಣವಾಗಿರುತ್ತೆ. ಅವಳ ಕೋಪನೂ ಕೂಡ ಅಷ್ಟೇ ಅಸಾಧ್ಯವಾಗಿರುತ್ತೆ. ದೇವಕಿ ಜೊತೆ ಜಗಳ ಆಡೋದು ಕಷ್ಟ. ಆದರೂ ಕೂಡ ಕೆಲವು ಸತ ಏನೇನೋ ಪ್ರಶ್ನೆಗಳು ಕೇಳಿ ಅಧಿಕ ಪ್ರಸಂಗತನ ಮಾಡ್ತಾ ಇರ್ತಾಳೆ. ತಾಯಿ ಮಾತ್ರ ಯಾವುದಕ್ಕೂ ಉತ್ತರ ಕೊಡದೇ ಇರ್ತಿರಲಿಲ್ಲ. ಕನಿಕರ ಮತ್ತು ಅಭಿಮಾನಗಳಿಂದ ತನಗೆ ತೋಚಿದ ಉತ್ತರವನ್ನು ಅವಳು ಹೇಳ್ತಾ ಇದ್ಲು. ಆದರೆ ತ್ರಿವಕ್ರೆ ರೀತಿ ಬೇರೆ, ಅವಳು ತುಂಬ ಸ್ನೇಹಪೂರ್ಣಳು, ದಾಕ್ಷಿಣ್ಯಪರಳು. ಆದರೆ ಶೈಬ್ಯ ಕಣ್ಣೀರಿಟ್ಟಾಗ ಮಾತ್ರ, ಅಂದರೆ ತನ್ನ ದೊಡ್ಡಪ್ಪನ ನೆನೆಸ್ಕೊಂಡು ಅತ್ತಾಗ ಮಾತ್ರ ಅತ್ರ ಅಳಲಿ ಅವಳು, ಮನದಳಿಯ ಅಳಲಿ ಅಂತ ಬಿಟ್ಟು ಬಿಡ್ತಿದ್ಲು. ಅವಳು ಸಿಟ್ಟು ಮಾಡಿಕೊಂಡಾಗ ಇವಳು ಅವಳನ್ನು ಮಾತೇ ಆಡಿಸ್ತಿರ್ಲಿಲ್ಲ. ಆದರೆ ಶೈಬ್ಯೆ ಕೃಷ್ಣನನ್ನು ನಿಂದಿಸಿದ್ರೆ ಮಾತ್ರ ಸುಮ್ಮನಿರ್ತಿರ್ಲಿಲ್ಲ, ಬಿರುಸಾಗಿ ಜಾಡಿಸ್ಬಿಡ್ತಾ ಇರ್ತಾಳೆ. ಅವನ ಶ್ರೇಷ್ಠತೆ ನಿನಗೇನು ಗೊತ್ತು ಅಂತ ಹೇಳಿಬಿಟ್ಟು ಅವನ ಶ್ರೇಷ್ಠತೆಯನ್ನು ವರ್ಣಿಸ್ತಿರ್ತಾಳೆ. ಅವನು ಮಾಡಿದ ಪವಾಡಗಳು, ಮುಗ್ಗೂನಿಯಾಗಿದ್ದ ತನ್ನನ್ನು ಈ ದುರವಸ್ಥೆಯಿಂದ ಪಾರು ಮಾಡಿದ್ದು ಎಲ್ಲವನ್ನು ಹೇಳ್ತಾ ಇರ್ತಾಳೆ. ಜೊತೆಗೆ ನಿನ್ನನ್ನು ಅಲ್ಲಿದ್ದಿದ್ದರೆ ನೀನು ಕಷ್ಟಪಡಬೇಕಾಗಿತ್ತು, ಅದನ್ನು ತಪ್ಪಿಸಿದಾನೆ, ಅವನನ್ನು ನೀನು ನೆನೆಸ್ಕೊಳ್ತಾ ಇರಬೇಕೇ ವಿನ ನೀನು ಅವನನ್ನು ಬೈತಾ ಇದೀಯಾ, ನೀನು ಕೃತಜ್ಞಳು ಅಂಥೇಳಿ ಇವಳನ್ನು ಬೈತಾ ಇರ್ತಾಳೆ. ಇಬ್ಬರು ರೇಗಾಡಿ ಕೂಗಾಡಿ ದಣಿದಾಗ ಈ ಶೈಬ್ಯೆ ತನ್ನ ಅಸಹಾಯಕತೆಗೋಸ್ಕರ ಮತ್ತೆ ಗೊಳೋ ಅಂತ ಅಳ್ತಾ ಕೂತ್ಕೊತಿರ್ತಾಳೆ. ಆಗ ತ್ರಿವಕ್ರೆ ಮತ್ತೆ ಅವಳ ಪಕ್ಕ ಬಂದು ಸಮಾಧಾನದ ಮಾತನ್ನು ಹೇಳಿ ಮತ್ತೆ ಶಾಂತಗೊಳಿಸ್ತಾ ಇರ್ತಾಳೆ. ಕೃಷ್ಣ ಅಲ್ಲಿಗೆ 2-3 ದಿನಕ್ಕೆ ಒಂದು ಸತಿ ಬರ್ತಾ ಇರ್ತಾನೆ. ತ್ರಿವಕ್ರೆ ಈಗ ದೇವಕಿ ಹತ್ರನೇ ವಾಸ ಮಾಡ್ತಾ ಇರ್ತಾಳೆ. ಗಂಡಸರ ಲೋಕದಲ್ಲಿ ಈಗ ಏನೇನು ನಡೆಯುತ್ತೋ ಅದನ್ನೆಲ್ಲವನ್ನು ಕೃಷ್ಣ ಹೇಳ್ತಾ ಇರ್ತಾನೆ. ಒಂದಿನ ಏನಾಗುತ್ತೆ, ಅಂತಃಪುರದ ಸ್ತ್ರೀಯರೆಲ್ಲರೂ ಸೇರಿಕೊಂಡಿರ್ತಾರೆ. ಕಂಸೆನೂ ಕೂಡ ಅಲ್ಲೇ ಇರ್ತಾಳೆ. ಶೈಬ್ಯೆಗೆ ಮನಸ್ಸು ಮತ್ತೆ ವಿಕಲವಾಗತ್ತೆ. ಅಮ್ಮ, ದಿನಾನೂ ಈ ಬಂಗಾರದ ವಿಗ್ರಹಕ್ಕೆ ಉಣಿಸಿ ತಿನ್ನಿಸಿ ಬಡಿಸಿ ಯಾಕೆ ಈ ಕಾಲ ಕಳೀತಿದ್ದೀರಾ ಅಂತ ದೇವಕಿನ ಕೇಳ್ತಾಳೆ. ಆಗ ದೇವಕಿ ಮುಗುಳ್ನಗೆ ನಕ್ಕೊಂಡು ಸಮಾಧಾನವಾಗಿ ಹೇಳ್ತಾಳೆ, ನೋಡು ಮಗು, ಅದು ನನ್ನ ದೇವರಮ್ಮ ಅಂತ. ಇಷ್ಟೊತ್ತಿಗಾಗಲೇ ದೇವಕಿಗೆ ಶೈಬ್ಯ ಹೀಗೆ ನಿಸ್ಸಂಕೋಚವಾಗಿ ಪ್ರಶ್ನೆ ಕೇಳೋದು ರೂಢಿಯಾಗೋಗ್ಬಿಟ್ಟಿರುತ್ತೆ. ಶೈಬ್ಯ ಸಿಡುಕಿಂದ ಕೇಳ್ತಾಳೆ, ಯಾರಮ್ಮ ನಿಮ್ಮ ದೇವರು ಅಂತ. ನನ್ನ ಮಗ ಕೃಷ್ಣ, ನಿನಗೆ ಗೊತ್ತಲ್ಲ ಅಂತ ದೇವಕಿ ಹೇಳ್ತಾಳೆ. ನಿನ್ನ ಮಗ ಹೀಗೆಲ್ಲಿದ್ದಾನೆ, ಕೂಸಿನ ಹಾಗೆ ಬೆಳೆದು ದೊಡ್ಡವನಾಗಿದ್ದಾನೆ ಅಂತ ಶೈಬ್ಯ ಅಂತಾಳೆ. ದೇವಕಿಯ ಬಾಲಕೃಷ್ಣನ ಭಕ್ತಿಯನ್ನು ಅತಿ ಪವಿತ್ರ ಅಂತ ತಿಳ್ಕೊಂಡಿದ್ದ ಉಳಿದ ಎಲ್ಲ ಹೆಣ್ಮಕ್ಳಿಗೂ ಈ ಮಾತು ಕೇಳಿ ಬಹಳ ಬೇಸರ ಆಗುತ್ತೆ, ನೋವಾಗುತ್ತೆ. ಆಗ ದೇವಕಿ ಹೇಳ್ತಾಳೆ, ನೋಡಮ್ಮ, ಅವನೀಗ ದೊಡ್ಡವನೇ ಆಗಿರಬಹುದು, ಆದರೆ ನನ್ನ ಪಾಲಿಗೆ ಅವನು ಯಾವಾಗಲೂ ಬಾಲಕೃಷ್ಣನೇ ಅಂಥೇಳಿ ಹೇಳ್ತಾಳೆ. ಅವನು ಹುಟ್ಟಿದ ಮೇಲೆ ಸುಮಾರು 16 ವರ್ಷ ನಾನು ಅವನನ್ನು ನೋಡೇ ಇರಲಿಲ್ಲ. ಹುಟ್ಟಿದಾಗ ನೋಡಿದ್ದಿದ್ದಷ್ಟೇ, ಅನಂತರ 16 ವರ್ಷ ನಾನು ಅವನನ್ನು ನೋಡಲೇ ಇಲ್ಲ. ಆಗ ನಾನು ಅವನನ್ನು ನೆನೆಸ್ಕೊಂಡು ಹೀಗೆ ಪೂಜೆ ಮಾಡಿರಲಿಲ್ಲ ಅಂದರೆ ಇಷ್ಟು ಹೊತ್ತಿಗೆ ಯಾವಾಗಲೂ ಸತ್ತು ಹೋಗಿಬಿಡ್ತಾ ಇದ್ದೆ ಅಂತ ದೇವಕಿ ಮುಚ್ಚು ಮರೆ ಇಲ್ಲದೆ ಹೇಳ್ತಾಳೆ. ಈ ವಿಗ್ರಹನೂ ಅವನಿದ್ದಾಗಿಲ್ಲ, ಅದನ್ನು ಯಾಕೆ ಪೂಜೆ ಮಾಡೋಕ್ಕೆ ಬಿಟ್ಟಿದ್ದಾನೆ ಅವನು ಅಂತ ಶೈಬ್ಯ ಕೇಳ್ತಾಳೆ. ಅವನಿಗೆ ಗೊತ್ತಮ್ಮ, ನನಗೆ ಗೊತ್ತಿಲ್ಲ ಅಂತ ದೇವಕಿ ಹೇಳ್ತಾಳೆ. ಆಗ ಶೈಬ್ಯ ಹೇಳ್ತಾಳೆ, ಅವನಿಗೆ ಗೊತ್ತಿದೆ, ನನಗೆ ಕೇಳಿಸೋ ಹಾಗೆ ಕರವೀರಪುರದಲ್ಲಿ ನಮ್ಮ ದೊಡ್ಡಪ್ಪ ವಾಸುದೇವ ಅಲ್ಲ ಅಂತ ತಾನೇ ಹೇಳ್ದ. ಆತನನ್ನು ಜನ ಪೂಜೆ ಮಾಡದೇ ಇರೋ ಹಂಗೆ ಮಾಡ್ದ. ಇಲ್ಲಿ ನೀವು ಮಾತ್ರ ನಿಮ್ಮ ಮಗನನ್ನು ದೇವರು ಅಂತ ಪೂಜೆ ಮಾಡ್ತಾ ಇದ್ದೀರಾ, ಅದಕ್ಕೆ ಅವನು ಸುಮ್ಮನಿದ್ದಾನೆ ಅಂತ ಶೈಬ್ಯ ಕಟಕತಾಳೆ. ಶಾಂತವಾಗಿ ದೇವಕಿ ಹೇಳ್ತಾಳೆ, ನೋಡು ಮಗಳೇ, ನಿನ್ನ ದೃಷ್ಟಿಯಲ್ಲಿ ಏನೋ ತಪ್ಪಿದೆ ಅಂತ ಅನ್ನಿಸ್ತಾ ಇದೆ. ಈ ಸಲ ಅವನು ಬಂದಾಗ ಕೇಳಿ ನೋಡು. ಪ್ರತಿಯೊಬ್ಬರು ತಮ್ಮ ತಮಗೆ ಇಷ್ಟ ಎನಿಸಿರೋ ರೀತಿಯಲ್ಲಿ ತಮ್ಮ ದೇವರನ್ನು ನೋಡಬಲ್ಲರು, ತಮಗೆ ಇಷ್ಟವಾದದ್ರಲ್ಲಿ ಪೂಜೆನೂ ಮಾಡ್ಬೋದು. ನಿನ್ನ ದೊಡ್ಡಪ್ಪನ ನೀನು ವಾಸುದೇವ ಅಂತ ಪೂಜೆ ಮಾಡಿದ್ರೆ ಏನು ತಪ್ಪು?
ಮಾಡ್ಕೊ, ನಾನು ನನ್ನ ಮಗನನ್ನು ದೇವರು ಅಂತ ಭಾವಿಸ್ತೀನಿ, ನೀನು ನಿನ್ನ ದೊಡ್ಡಪ್ಪನ ದೇವರು ಅಂತ ಭಾವಿಸ್ಕೋ ಅಂಥೇಳಿ ಮತ್ತೆ ಹೇಳ್ತಾಳೆ. ಆಗ ಶೈಬ್ಯೆಗೆ ಮತ್ತೆ ದುಃಖ ಒತ್ತಿ ಬಂದುಬಿಡುತ್ತೆ. ಓ, ನನ್ನ ದೇವರು ವಾಸುದೇವನನ್ನು ಕೊಂದುಬಿಟ್ಟ ಇವನು ಅಂತ ಗಟ್ಟಿಯಾಗಿ ಅಳಕ್ಕೆ ಶುರು ಮಾಡ್ತಾಳೆ. ಇಂತಹ ಸಮಯಕ್ಕೆ ಕಾಯ್ತಿದ್ದಂತಹ ಕಂಸೆ ಏನು ಮಾಡ್ತಾಳೆ, ಅಭಿಮಾನ ತೋರಿಸ್ಕೊಂಡು ಶೈಬ್ಯ ಹತ್ರಕ್ಕೆ ಬಂದು ಅವಳನ್ನು ಅಪ್ಕೊಳ್ತಾಳೆ. ಅಳಬೇಡ ಮಗು, ಬಾ, ಹಣೆ ಬರೋನ್ನ ಯಾರೂ ತಪ್ಸೋಕ್ಕಾಗಲ್ಲ, ನನ್ನ ಜೊತೆ ಬಾ ಅಂತ ಹೇಳಿಬಿಟ್ಟು ಅಳ್ತಾ ಇದ್ದ ಶೈಬ್ಯೆಯನ್ನು ಕಂಸೆ ಕೈ ಹಿಡ್ಕೊಂಡು ತನ್ನ ಅರಮನೆಗೆ ಕರ್ಕೊಂಡು ಹೋಗ್ತಾಳೆ. ಮಾರನೇ ದಿವಸ ತ್ರಿವಕ್ರ ಜೊತೆ ಕೃಷ್ಣ ಬರ್ತಾನೆ. ವಸುದೇವನ ಅರಮನೆಯ ಮಾಳಿಗೆ ಮೇಲೆ ಎವೆ ಇಕ್ಕದೆ ಹಾಗೆ ದಿಗಂತದ ಕಡೆ ನೋಡ್ತಾ ಇರ್ತಾಳೆ ಶೈಬ್ಯೆ. ಕರವೀರ್ಪುರದಲ್ಲಿ ತಾನು ಕಳೆದಂತಹ ಸುಖದ ದಿನಗಳನ್ನು ಕೂಡ ನೆನೆಸ್ಕೊಳ್ತಾ ಇರ್ತಾಳೆ. ಕೃಷ್ಣ ಅಲ್ಲಿಗೆ ಬರ್ತಾನೆ. ಶೈಬ್ಯೆ, ನಿನಗೋಸ್ಕರ ನಾನು ಏನೋ ಒಂದು ತಂದಿದ್ದೀನಿ ಅಂಥೇಳಿ ಹೇಳ್ತಾನೆ. ಕೃಷ್ಣನ ಕಡೆ ತಿರುಗಿ ತುಂಬ ಕ್ರೂರವಾಗಿ ನೋಡ್ತಾಳೆ. ಏನದು ಅಂತ ಸಿಟ್ಕೊಂಡು ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನಿನ್ನೆ ನೀನು ನಮ್ಮಮ್ಮಂಗೆ ಹೇಳಿದೆಯಂತಲ್ಲ, ನನ್ನ ಬಾಲ ವಿಗ್ರಹವನ್ನು ಆಕೆ ಪೂಜಿಸೋದು ನಿನಗೆ ಇಷ್ಟ ಇಲ್ಲ ಅಂತ. ನನಗೂ ಅದು ಇಷ್ಟ ಇಲ್ಲ. ಆದರೆ ನಾನು ಮಗುವಾಗಿದ್ದಾಗ ಇದ್ದ ರೂಪವನ್ನು ನೋಡೋದು ಆಕೆಗೆ ಒಂದು ರೀತಿಯ ಸಂತೋಷ. ನಿನಗೂ ಕೂಡ ನಿಮ್ಮ ದೊಡ್ಡಪ್ಪನಿಗೆ ಹೇಗೆ, ನಿನಗೆ ನಿನ್ನ ದೃಷ್ಟಿಲಿ ನಿನ್ನ ದೊಡ್ಡಪ್ಪ ಹೇಗಿದ್ರೋ ಆ ಥರದ್ದು ಒಂದು ಬಂಗಾರದ ವಿಗ್ರಹ ಒಂದನ್ನು ತಂದಿದ್ದೀನಿ, ನೀನು ಇನ್ಮೇಲೆ ಅದನ್ನು ಪೂಜೆ ಮಾಡ್ಕೋಬಹುದು ಅಂತ ಕೃಷ್ಣ ಹೇಳ್ತಾನೆ. ತ್ರಿವಕ್ರೆ ಅವನ ಜೊತೆಗೆ ಬಂದಿರ್ತಾಳೆ. ಒಂದು ಬೆಳ್ಳಿ ಪೆಟ್ಟಿಗೆಯನ್ನು ತೆಗಿತಾಳೆ. ಅದರಲ್ಲಿ ಬಂಗಾರದಲ್ಲಿ ಮಾಡಿರೋ ಒಂದು ಪುಟ್ಟ ವಿಗ್ರಹ ಇರುತ್ತೆ. ತನ್ನ ದೊಡ್ಡಪ್ಪ ಶೃಗಾಲವ ವಾಸುದೇವನದು ಕಾಣಿಸುತ್ತೆ. ಇವಳಿಗೆ ಶೈಬ್ಯ ಅದನ್ನು ನೋಡ್ತಾಳೆ. ಕೃಷ್ಣ ಅದನ್ನು ತಗೊಂಡು ಅವಳಿಗೆ ಕೊಡಲಿಕ್ಕೆ ಅಂತೇಳಿ ಹೋಗ್ತಾನೆ. ಬದುಕಿದ್ದಾಗ ಕೊಂದುಬಿಟ್ಟೆ, ಈಗ ಆತನ ಬದಲು ಒಂದು ಗೊಂಬೆಯನ್ನು ತಗೊಂಡು ಬರ್ತಾ ಇದೀಯಾ, ಜೀವ ಇಲ್ಲದೆ ಇರೋ ಈ ಗೊಂಬೆನ ನಾನು ಏನು ಮಾಡಲಿ ಅಂಥೇಳಿ ಕೋಪದಿಂದ ಕಿರುಚಾಡ್ತಾಳೆ. ಬದುಕಿದ್ದಾಗ ಆತನನ್ನು ನೀನು ಹೇಗೆ ಪೂಜೆ ಮಾಡಿದ್ಯೋ ಹಾಗೆ ಇದನ್ನು ಪೂಜೆ ಮಾಡು ಅಂತ ಕೃಷ್ಣ ನಗ್ತಾ ಹೇಳ್ತಾನೆ. ನಿನ್ನ ಭಕ್ತಿಯಿಂದ ಆತನಿಗೆ ಜೀವ ಬರಲಿ, ಅದರಿಂದ ನಿನಗೂ ಸಂತೋಷ ಆಗುತ್ತೆ ಅಂತ ಕೃಷ್ಣ ವಾತ್ಸಲ್ಯದಿಂದ ನುಡಿತಾನೆ. ಆಗ ಶೈಬ್ಯೆ ಕಿರುಚಿಗೆ ಶುರು ಮಾಡ್ತಾಳೆ, ನೀನು ಕಪಟ ಮೋಸಗಾರ ಅಂತ. ಮತ್ತು ಕೃಷ್ಣನ ಕಣ್ಣಿನಲ್ಲಿ ತುಂಟತನ ಮೂಡುತ್ತೆ. ಅವನು ಹೇಳ್ತಾನೆ, ಹೌದು ಹೌದು, ಹುಡುಗ ಆಗಿದ್ದಾಗ ನನ್ನನ್ನೆಲ್ಲರೂ ಕಳ್ಳ ಅಂತಿದ್ರು, ನಾನು ಬೆಣ್ಣೆ ಕದ್ದು ತಿಂದೆ, ಆಗ ಅವ್ರು ಅಂದಿದ್ದು ಸರಿ, ಈಗ ನೀನೇನಂದೆ ಅದು ಸರಿಯೇನೋ ಏನೋ ನಂಗೆ ಗೊತ್ತಿಲ್ಲ, ನಿಮ್ಮ ದೊಡ್ಡಪ್ಪನ ವಿಗ್ರಹವನ್ನು ತಂದಿದ್ದೀನಿ, ಅದನ್ನು ತಿರಸ್ಕಾರ ಮಾಡಬೇಡ ಅಂತ ಗಂಭೀರವಾಗಿ ಹೇಳ್ತಾನೆ. ಸತ್ತವರನ್ನು ಗೌರವಿಸಬೇಕು, ನಿನ್ನನ್ನು ತುಂಬ ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಿದ್ರು ಅವರು, ಅವರನ್ನು ಮರಿಬೇಡ ಅಂತ ಹೇಳ್ತಾನೆ. ಆಗ ಶೈಬ್ಯೆಗೆ ಒಂದು ರೀತಿಯ ಆಶ್ಚರ್ಯ ಆಗುತ್ತೆ. ಅವನನ್ನು ಕೊಂದುಬಿಟ್ಟು ನೀನು ಈ ಮಾತು ಹೇಳ್ತಾ ಇದೀಯಾ, ಅಂತಾಳೆ. ಈ ಮಾತಿಗೆ ಸ್ವಲ್ಪನೂ ಚಲಿಸದೇ ಇರೋ ಕೃಷ್ಣನ ಮಾಧುರ್ಯಕ್ಕೆ ಬೆರಗಾಗಿ ದಿಕ್ಕೆಡ್ತಾಳೆ. ಏನು ಮಾಡೋಕ್ಕೂ ತೋಚಲ್ಲ, ಅಳಕ್ಕೆ ಪ್ರಾರಂಭ ಮಾಡ್ತಾಳೆ. ಮತ್ತು ಕೃಷ್ಣ ಹೇಳ್ತಾನೆ, ನೋಡು ಅಳಬೇಡ, ಈ ವಿಗ್ರಹವನ್ನು ತಗೋ, ಇದನ್ನು ಇಡಕ್ಕೆ ಅಂತ ಒಂದು ಸೊಗಸಾದ ಜಾಗವನ್ನು ತೋರಿಸು ಅಂತ ಅಮ್ಮಂಗೆ ಹೇಳಿದ್ದೀನಿ, ನೀನು ಇಷ್ಟಪಟ್ಟರೆ ಆತನನ್ನು ಪೂಜೆ ಮಾಡಬೇಕಾದ್ರೆ ನಾನು ಕೂಡ ಬರ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ಮತ್ತು ಶೈಬ್ಯ ಹೇಳ್ತಾಳೆ, ನೀನು ಕಪಟಿ, ವಂಚಕ, ನನಗೆ ಈ ವಿಗ್ರಹನ ಹೇಗೆ ಕೊಡ್ತಿದ್ಯಾ ಅಂತ ನನಗೆ ಗೊತ್ತು, ನಾನು ನಿನ್ನನ್ನು ಕ್ಷಮಿಸಬೇಕು ಅಂತ ನಿನಗೆ ಆಸೆ, ಆದರೆ ಒಂದು ತಿಳ್ಕೊ, ನಾನು ಯಾವತ್ತೂ ನಿನ್ನನ್ನು ಕ್ಷಮಿಸೋದೇ ಇಲ್ಲ ಅಂತಾಳೆ. ಆಗ ಕೃಷ್ಣ ಮತ್ತೆ ಮುಗುಳ್ನಗೆ ನಗ್ತಾ ಹೇಳ್ತಾನೆ, ಬೇಡ, ನನ್ನನ್ನು ಕ್ಷಮಿಸಬೇಡ ನೀನು, ಆದರೆ ಈ ವಿಗ್ರಹ ಏನು ತಪ್ಪು ಮಾಡಿದೆ ಅಂತಾನೆ. ಆಗಲಿ, ಅದನ್ನು ತಗೋತೀನಿ, ನಮ್ಮ ದೊಡ್ಡಪ್ಪನ ಕೊಂದ ನಿನ್ನ ತಪ್ಪನ್ನು ಕ್ಷಮಿಸ್ಕೂಡ್ದು ಅನ್ನೋ ನೆನಪು ಕೊಡೋಕ್ಕೋಸ್ಕರನಾದರೂ ಅದನ್ನು ನಾನು ದಿನಾ ಪೂಜೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕೃಷ್ಣನ ಕೈಯಿಂದ ವಿಗ್ರಹವನ್ನು ತಗೊಂಡು ಶೈಬ್ಯ ಭಕ್ತಿಯಿಂದ ಅದನ್ನು ಕಣ್ಣಿಗೊತ್ಕೊತಾಳೆ. ಮತ್ತು ತುಂಟನಗೆ ನಗ್ತಾ ಕೃಷ್ಣ ಹೇಳ್ತಾನೆ, ಇನ್ನೂ ಒಂದು ಮಾತಿದೆ, ನಡೆಸ್ಕೊಡ್ತೀಯಾ ಅಂತ. ಶೈಬ್ಯ ಸಿಟ್ಟು ಮಾಡ್ಕೊಳ್ಳೋಕೆ ಶುರು ಮಾಡ್ತಾಳೆ. ಇದರಲ್ಲಿ ಏನೋ ಕುತಂತ್ರ ಇದೆ ಅಂತ ನನಗೆ ಗೊತ್ತು, ಏನು ನೇರವಾಗಿ ಹೇಳು ಅಂತ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ತ್ರಿವಕ್ರೆ ಒಳ್ಳೆಯ ವಸ್ತ್ರಗಳನ್ನು ಒಡವೆಗಳನ್ನು ತೊಗೊಂಡು ಬಂದಿದ್ದಾಳೆ ಅಂತ ಹೇಳಿಬಿಟ್ಟು ತ್ರಿವಕ್ರಿಯ ಕೈಯಿಂದ ಕೃಷ್ಣ ಅವನ್ನು ತಗೊಂಡು ಶೈಬಿಗೆ ಕೊಡ್ತಾನೆ. ಸರಿಯಾಗಿ ಅಲಂಕಾರ ಮಾಡಿಕೊಳ್ಳದೆ ನಿಮ್ಮ ದೊಡ್ಡಪ್ಪನನ್ನು ನೀನು ಹೇಗೆ ಪೂಜೆ ಮಾಡಬೇಕು, ಅದು ಅವ್ರಿಗೆ ಅವಮಾನ ಅಲ್ವಾ, ಅಲಂಕಾರ ಮಾಡ್ಕೊ ನೀನು ಅಂತ ಹೇಳ್ತಾನೆ. ಕೃಷ್ಣನ ಕೈಯಿಂದ ಒಡವೆಗಳನ್ನು ಕಿತ್ಕೊಂಡು ಅವನ ಮುಖಕ್ಕೆ ಅದನ್ನು ಎಸಿತಾಳೆ. ಕೃಷ್ಣ ಬಗ್ಗೆ ಒಂದೊಂದನ್ನೇ ಆರಿಸ್ಕೊಂಡು ಸಂತೋಷದಿಂದ ನಗುತ್ತಾನೆ. ಶೈಬ್ಯೆ, ನಿನಗೇನಾಯಿತು? ನಿಮ್ಮ ದೊಡ್ಡಪ್ಪನ ಪೂಜೆ ಮಾಡಬೇಕಂದ್ರೆ ಈ ವಸ್ತ್ರ ಉಡ್ತಿರ್ಲಿಲ್ವಾ ನೀನು? ಒಡವೆ ತೊಡ್ತಾ ಇರಲಿಲ್ವಾ? ಕರವೀರಪುರದಲ್ಲಿ ಪೂಜೆ ಮಾಡುವಾಗ ಇಂಥವನ್ನು ಎಷ್ಟೋ ಉಡ್ತಾ ಇದ್ದೆ, ತೊಡ್ತಾ ಇದ್ದೆ ಅಲ್ವಾ ಅಂತ ಹೇಳ್ತಾನೆ. ಆಗ ಶೈಬ್ಯೆಗೆ ಕೃಷ್ಣ ತನ್ನನ್ನು ಅಣಕಿಸ್ತಿದ್ದಾನೆ ಅಂತ ಅನಿಸುತ್ತೆ. ತುಂಬ ಸಿಟ್ಟಿನಿಂದ ಅವನ ಕಡೆ ನೋಡ್ತಾಳೆ ಒಂದೇ ಒಂದು ಗಳಿಗೆ. ಆಮೇಲೆ ಅನಿಸುತ್ತೆ, ತನ್ನನ್ನು ನಿಜವಾಗಿ ಸಂತೋಷಗೊಳಿಸೋಕ್ಕೋಸ್ಕರ ಕೃಷ್ಣ ಎಷ್ಟೊಂದು ಪ್ರಯತ್ನ ಮಾಡ್ತಾ ಇದ್ದಾನಲ್ಲ ಅನಿಸುತ್ತೆ. ನೀನು ದುಷ್ಟ ಅಂತ ನಂಗೆ ಚೆನ್ನಾಗಿ ಗೊತ್ತು, ಆದರೆ ನಾನು ಈ ಒಡವೆಗಳನ್ನೆಲ್ಲ ಧರಿಸ್ತೀನಿ, ಆದರೆ ನಿನಗೋಸ್ಕರ ಅಲ್ಲ, ನನ್ನ ವಾಸುದೇವನಿಗೋಸ್ಕರ, ನನ್ನ ದೊಡ್ಡಪ್ಪನಿಗೋಸ್ಕರ ಅಂಥೇಳಿ ಹೇಳ್ತಾಳಂತೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.